ಹಳೆ ಕಾಲದಲ್ಲಿ ಊಟ ಮಾಡುವಾಗ ಒಬ್ಬರೇ ಕೂಡಿಸಿ ಅವ್ರು ಊಟ ಮಾಡಿಸ್ತಾ ಇದ್ರು. ಮತ್ತೆ ಒಂದು ಫ್ಯಾಮಿಲಿ ಎಲ್ಲ ಒಟ್ಟು ಕೂತ್ಕೊಂಡು ಊಟ ಮಾಡೋದು, ಬಡಿಸೋದು ಇದು ನಡೀತಾ ಇತ್ತು. ಆ ನೆಕ್ಸ್ಟ್ ಜನ್ರೇಷನಲ್ಲಿ ಊಟ ಮಾಡುವಾಗ ಮಾತುಕತೆ ಮಾಡೋದು ಶುರು ಆಗೋಯ್ತು. ಹೋದ ಸಂಚಿಕೆಯಲ್ಲಿ ಶುಂಠಿ ಲವಣ ಹೆಂಗೆ ತೊಗೊಬೇಕು ಅಂತ ನಾನು ತಿಳಿಸ್ಕೊಟ್ಟೆ. ಈ ಸಂಚಿಕೆಯಲ್ಲಿ ನಾವು ಯಾವ ಆರ್ಡ್ರಲ್ಲಿ ಊಟ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ನಾನು. Ayurveda ಏನು ಹೇಳುತ್ತೆ ಅಂದರೆ, ಊಟ ಮಾಡಕ್ಕೆ ಮೊದಲು ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ. ನಾನು ತಿಂತಾ ಇರೋ ಅನ್ನ ಬ್ರಹ್ಮ, ನಾನು ಈ ಆಹಾರದಲ್ಲಿ ಬರ್ತಾ ಇರೋ ರಸ ವಿಷ್ಣು, ನಾನೇ ಮಹೇಶ್ವರ, ಭೋಕ್ತೋ ದೇವೋ ಮಹೇಶ್ವರ, ಮಹೇಶ್ವರನ್ನೇ ತಿಂತಾ ಇದ್ದಾನೆ ಆಹಾರ ಅಂತ ಯೋಚನೆ ಮಾಡಿ ಊಟ ಮಾಡಬೇಕಂತೆ. ಇದು ಮಾಡೋದ್ರಿಂದ ಏನಾಗತ್ತೆ, ನಿಮ್ಮದು ಮಾನಸಿಕ ಸ್ಥಿತಿ ಕೂಡ ಆಹಾರ ಸೇವನೆ ಮಾಡುವಾಗ ಒಳ್ಳೆ ವಿಚಾರ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀರಾ, ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀರಾ, ನಾನು ತಿನ್ನ ಆಹಾರ ಚೆನ್ನಾಗಿ ಪಚನೆ ಆಗಲಿ ಅಂತ. ಮತ್ತೆ ಹಿಂದಿನ ಸಂಚಿಕೆಯಲ್ಲಿ ದೃಷ್ಟಿದೋಷಗಳ ಬಗ್ಗೆ ನಾನು ಹೇಳಿದ್ದೆ. ಆ ದೃಷ್ಟಿದೋಷ ಕೂಡ ನಿವಾರಣೆ ಆಗತ್ತೆ. ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ ಅಂತ ಹೇಳಿ ಆಹಾರ ತಿನ್ಬೇಕಂತೆ. ಏಕಾಗ್ರತೆಯಲ್ಲಿ ಕೂತ್ಕೊಂಡು ಆಹಾರ ನೀವು ತಿನ್ಬೇಕಾಗತ್ತೆ. ಈ ಏಕಾಗ್ರತೆ ಊಟ ಮಾಡುವಾಗ ತುಂಬಾ ಮುಖ್ಯ. ನೋಡಿ ಹೆಂಗೆ ಟೈಮು ಜಗತ್ತು ಚೇಂಜ್ ಆಗ್ತಾ ಇದೆ. ಹಳೆ ಕಾಲದಲ್ಲಿ ಊಟ ಮಾಡುವಾಗ ಒಬ್ಬರೇ ಕೂಡಿಸಿ ಅವ್ರು ಊಟ ಮಾಡಿಸ್ತಾ ಇದ್ರು. ಮತ್ತೆ ಒಂದು ಫ್ಯಾಮಿಲಿ ಎಲ್ಲ ಒಟ್ಟು ಕೂತ್ಕೊಂಡು ಊಟ ಮಾಡೋದು, ಬಡಿಸೋದು ಇದು ನಡೀತಾ ಇತ್ತು. ಆ ನೆಕ್ಸ್ಟ್ ಜನ್ರೇಷನಲ್ಲಿ ಊಟ ಮಾಡುವಾಗ ಮಾತುಕತೆ ಮಾಡೋದು ಶುರು ಆಗೋಯ್ತು. ಅದು ಮಾಡ್ಕೂಡ್ದು. ಊಟ ಮಾಡುವಾಗ ಒಳ್ಳೆ ವಿಚಾರಗಳು ತಿಳಿಸ್ಬೇಕು. ಭಗವಂತನ ಹಾಡು, ಒಂದು ಶ್ಲೋಕ, ಆ ಥರದ್ದೇನಾರ ಹಾಕಿ ಊಟ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಒಳ್ಳೆ ಥಾಟ್ಸ್ ಹೋಗುತ್ತೆ. ಅಥವಾ ಮೌನದಲ್ಲಿ ಕೂತ್ಕೊಂಡು ಊಟ ಮಾಡಬೇಕು.
ಕೆಲವರು ಹೆಂಡ್ತಿರು ಗಂಡಂದ್ರಿಗೆ ಊಟ ಬಡಿಸೋವಾಗ ತುಂಬ ಬೈದಿ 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 ಊಟ ಕೊಡ್ತಾರೆ. ಅಥವಾ ಅವರು ದುಃಖ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು, ಯಾಕಂದ್ರೆ ಗಂಡ ಸಿಗದೇ ಇಲ್ಲ ಮನೆಯಲ್ಲಿ. ಊಟಕ್ಕೆ ಬಂದು ಕೂತ್ಕೊಂಡಾಗ ಕೂತ್ಕೊಂಡು ಸಾಕಷ್ಟು ವಿಚಾರ ತಿಳಿಸೋದು, ಅದು ಮಾಡ್ಕೂಡ್ದು. ಆ ಊಟ ಮಾಡುವಾಗ ಶಾಂತವಾಗಿ ಊಟ ಮಾಡೋದು ತುಂಬ ಮುಖ್ಯ. ಮಕ್ಕಳಿಗೂ ಕೂಡ ಅವರು ಊಟ ಮಾಡೋ ಟೈಮಲ್ಲಿ ಜಾಸ್ತಿ ಅವ್ರ ತಲೆಯಲ್ಲಿ ಏನೇನೋ ಹಾಕಬೇಡಿ. ನೀನು ಓದಿಲ್ಲ, ನೀನು ಸ್ಕೂಲ್ಗೆ ಹೋಗಿಲ್ಲ, ನೀನು ಸ್ಕೂಲಲ್ಲಿ ಏನು ಹೇಳಿದ್ರು ಅದೆಲ್ಲ ಜಾಸ್ತಿ ಡಿಸ್ಕಷನ್ ಇಟ್ಕೊಬಾರ್ದು. ಏಕಾಗ್ರತೆಯಲ್ಲಿ ಊಟ ಅವ್ರನ್ನ ಮಾಡಿಸೋದು ನೀವು ಅಭ್ಯಾಸ ಮಾಡಿಸ್ಬೇಕು. ಇದು ಏಕಾಗ್ರತೆಯಲ್ಲಿ ಊಟ ಮಾಡೋದು. ಟಿ ವಿ ಮುಂದೆ ಕೂಡಿಸಿ ಊಟ ಮಾಡಕೂಡ್ದು. ಇದೇನಾರ ಅಭ್ಯಾಸ ಆಗೋಯ್ತು ಅಂದರೆ ತುಂಬ ಕಷ್ಟ. ಇವಾಗ ಒಳ್ಳೆ ಒಂದು ತಿಂಡಿ ನಿಮ್ಮ ಮುಂದೆ ಇಟ್ಬಿಟ್ರೆ ಅದು ಹೆಂಗೆ ನೀವು ನೋಡ್ತಾ ಇರಂಗೆ ಅದ್ರ ಮೇಲೆ ನಿಮಗೆ ಆಸೆ ಉತ್ಪತ್ತಿ ಆಗತ್ತೆ, ನಿಮ್ಮ ಬಾಯಲ್ಲಿ ಸಲೈವೇಷನ್ ಶುರು ಆಗತ್ತೆ, ನಿಮ್ಮ ಹೊಟ್ಟೆಯಲ್ಲಿ ಹಸಿವು ಉತ್ಪತ್ತಿ ಆಗತ್ತೆ. ಇದು ಒಂದು ಪ್ರೋಸೆಸ್ಸು. ಅದಕ್ಕೆ ಕಣ್ಣು, ಕಿವಿ, ವಾಸನೆ ಎಲ್ಲ ಕೂಡ ಒಟ್ಟೊಟ್ಟಿಗೆ ಇಂದ್ರಿಯಗಳ ಕೆಲಸ ಮಾಡತ್ತೆ. ಒಂದು ಡೈಜೆಷನ್ ಚೆನ್ನಾಗಾಗಬೇಕು ಅಂದರೆ ಇದೆಲ್ಲ ಒಟ್ಟಿಗೆ ಕೆಲಸ ಮಾಡತ್ತೆ. ಅದೇ ಒಳ್ಳೆ ತಿಂಡಿ ನೀವು ತಿನ್ನೋ ಟೈಮಲ್ಲಿ ಯಾವುದೋ ಒಂದು ಬೇಡದೇ ಇರೋದು ಒಂದು ಡಾಕ್ಯುಮೆಂಟ್ರಿನೋ ಒಂದು ಟಿ ವಿನೋ ಅಥವಾ ಒಂದು ಇಬ್ಬರು ಜನ ಕತ್ ಜಗಳ ಮಾಡ್ತಾ ಇರೋದು, ಹೊಡೆದಾಡ್ತಾ ಆಗ್ತಾ ಇರೋದು, ಅದನ್ನು ನೋಡ್ಕೊಂಡು ಊಟ ಮಾಡಿದ್ರೆ ಯಾವ ಥರದ್ದು ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಅಂತ ಯೋಚನೆ ಮಾಡಿ. ಅದಕ್ಕೆ ಆದಷ್ಟು ಊಟ ಮಾಡುವಾಗ ಏಕಾಗ್ರತೆಯಲ್ಲಿ ಊಟ ಮಾಡಬೇಕು. ಯಾವ ಥರದ್ದು T V, mobile, radio, audio, ಮಾತುಕತೆ ಯಾವ ವಿಚಾರನೂ ಇರಬಾರ್ದು. ಮತ್ತು ಸ್ವಚ್ಛವಾಗಿರೋ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ನೆಲದ ಮೇಲೆ ಊಟ ಮಾಡೋದು ತುಂಬ ಇಂಪಾರ್ಟೆಂಟು. ಈ ಚೇರ್ಗಳಲ್ಲಿ ಊಟ ಮಾಡ್ತಾ ಇದ್ರೆ ಪೊಸಿಷನ್ ನೋಡಿ ಕಂಫರ್ಟಬಲ್ ಆಗಿರಲ್ಲ. ಅದೇ ಚಕ್ರಂ ಬಟ್ಲೆ ಹಾಕೊಂಡು ಕೆಳಗಡೆ ನೆಲದ ಮೇಲೆ ಕೂತ್ಕೊಂಡಾಗ ನಿಮ್ಮ ಹೊಟ್ಟೆಯಲ್ಲಿ ಇರೋ ಹೊಟ್ಟೆ ಆರ್ಗನ್ಸು ಎಲ್ಲ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಊಟ ಮಾಡೋವಾಗಲೂ ಚೆನ್ನಾಗಿ ಡೈಜೆಷನ್ ಪ್ರೋಸೆಸ್ ಚೆನ್ನಾಗಾಗತ್ತೆ.
ಆಯ್ತಾ? ಸೊ ಸ್ವಚ್ಛವಾಗಿರೋ ಜಾಗದಲ್ಲಿ ಸುಖಾಸನದಲ್ಲಿ ಕೂತ್ಕೊಂಡು ಊಟ ಮಾಡೋದು ತುಂಬ ಇಂಪಾರ್ಟೆಂಟು. ಯಾವ ಥರದ್ದು ಇಂದ್ರಿಯಗಳಿಗೆ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು. ಒಂದು ತಿಂಗಳು ನೀವು ಮಾಡಿದ್ರೆ ಜೀವನದಲ್ಲಿ ನಿಮಗೆ ಎಲ್ಲ ಒಳ್ಳೇದಾಗತ್ತೆ. ಜೀವನದಲ್ಲಿ ನೀವು ಎಲ್ಲ ಸಾಧಿಸ್ತೀರಾ. ಜೀವನದಲ್ಲಿ ನೀವು ತುಂಬ ಸುಖ ಸಂತೋಷ ಎಲ್ಲ ಆಗತ್ತೆ. ಇದು ಒಂದೇ ಮಾಡಿ, ಊಟದ ಟೈಮಲ್ಲಿ ಏಕಾಗ್ರತೆಯಿಂದ ಊಟ ಮಾಡಿ, ಇದು ಒಂದು ಮಾಡಿ ಚೆನ್ನಾಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ವಿಚಾರ ತಿಳಿಸೋಣ. ಅಲ್ಲಿವರೆಗೂ ನಮಸ್ಕಾರ.